Kukralli ಕೆರೆ ಅವರ ನೆಚ್ಚಿನ ತಾಣ. ಪ್ರತಿದಿನ ಸಂಜೆ ಅವರಲ್ಲಿ ಹೋಗಿ ವಾಕ್ ಮಾಡೋಂಥದ್ದು. ಜಯಲಕ್ಷ್ಮಿ ಮಣ್ಣಿಯವ್ರದ್ದು ಸೇರಿದಂಥ ಒಂದು ಪ್ಯಾಲೇಸ್ ಅದು. ಸರ್ದಾರ್ ಕಾಂತರಾಜ ಅರಸ್ ಅಂತ ಹೇಳಿ ಮೈಸೂರು ಸರಸ್ವತಿಪುರಮಲ್ಲಿ ದೊಡ್ಡ ರಸ್ತೆ ಇದೆಯಲ್ಲ, ಅವರ ಹೆಸರಲ್ಲಿ. ನಿಮಗೆ ಬೇಕಿರೋದು 400 ಎಕರೆ, ನಮ್ಮ 800 ಎಕರೆ ತಗೊಳ್ಳೋದ್ರೆ ತಗೊಳ್ಳಿ. ಆಮೇಲೆ ಈ ಜಾಗನ ಎಲ್ಲ ಹಾಳು ಮಾಡಾಕ್ಬಿಡ್ತಾರೆ. ಸರ್ಕಾರಿ ನೌಕರರು ನಾವು ನೀವು ಮಾತಾಡಿದಾಗ ಸರಿ ಇರ್ತಾರೆ. ಆಮೇಲೆ ಅದಕ್ಕೆ ಅದ್ರ ಬಗ್ಗೆ 3 ಕಾಸಿನ ಗೌರವನೂ ಇಲ್ಲ. 12 ಲಕ್ಷಕ್ಕೆ 800 ಎಕರೆನೂ ಕೊಟ್ಬಿಡ್ತೀನಿ ಅಂತ ನಾನು.
ಮೈಸೂರು ಎಷ್ಟೋ ವಿಚಾರಗಳಿಗೆ ತುಂಬ ಪ್ರೀತಿಯಾದ ಊರು ಎಲ್ಲರಿಗೂ ಕೂಡ. ಅದು ಒಂದು ಪ್ರವಾಸಿ ತಾಣವಾಗಿರಬಹುದು, ಇಲ್ಲಿಯ ದೇವಸ್ಥಾನಗಳಿರ್ಬೋದು, ಇಲ್ಲಿಯ ರೋಡ್ಸ್, ಬ್ರಾಡ್ ಅಂಡ್ ರೋಡ್ಸ್ ಇರಬಹುದು. ಎಲ್ಲದಕ್ಕಿಂತ ಹೆಚ್ಚಾಗಿ ಶಿಕ್ಷಣ ಅಂತ ಬಂದಾಗ Mysuru is the best education destination ಅಂತ ಎಲ್ಲೆಲ್ಲಿಂದ ಬಂದು ಓದ್ತಾರೆ. ಅದಕ್ಕೆ ಇವತ್ತು ಸಾಧ್ಯವಾಗಿರೋದಕ್ಕೆ ಕಾರಣ ಅವತ್ತು ರೂಪುಗೊಂಡಂತಹ ನಮ್ಮ ಮೈಸೂರಿನ ಮಾನಸ ಗಂಗೋತ್ರಿ, ಅಂದರೆ ನಮ್ಮ ಮೈಸೂರಿನ ಯೂನಿವರ್ಸಿಟಿ ಏನಿದೆ, ಆ ಕ್ಯಾಂಪಸ್ ಇರಬಹುದು, ಕೊಡುವಂತಹ ಶಿಕ್ಷಣದ ರೀತಿ ಇರಬಹುದು, ಆ ಒಂದು ವಾತಾವರಣ ಇರಬಹುದು, ಎಲ್ಲವೂ ಶಿಕ್ಷಣಕ್ಕೆ ಪೂರಕವಾಗಿರುವಂಥದ್ದು. ಇಂಥ ಅದ್ಭುತವಾದ ಜಾಗದ ಹಿಂದೆ ಒಂದು ರೋಚಕವಾದ ಕಥೆ ಇದೆ. Very very interesting. ಹೇಗಪ್ಪ ಬಂತು ಮೈಸೂರಿಗೆ ಈ ಒಂದು ಯೂನಿವರ್ಸಿಟಿ? ಆ ಜಾಗ ಹೆಂಗೆ ಅಲ್ಲಿಯೇ ಬಂತು, ಅಲ್ಲೇ ಯಾಕೆ ಬಂತು, ಯಾಕಷ್ಟು ಪ್ರಶಸ್ತ ಅಂತ ಅನ್ನಿಸ್ತು, ಅದರ ಹಿಂದೆ ಯಾರ ಶ್ರಮ ಪಟ್ರು? ಈ ಒಂದು ಇಂಟ್ರೆಸ್ಟಿಂಗ್ ವಿಚಾರವನ್ನ ಅಫ್ಕೋರ್ಸ್ ಎಂದಿನಂತೆ ನಮ್ಮ ಜೊತೆಗೆ ನಿವೃತ್ತ ಪೊಲೀಸ್ ಅಧಿಕಾರಿಗಳಾದಂತಹ JB Rangaswamy sir, ನಾವೆಲ್ಲರೂ ಪ್ರೀತಿಯಿಂದ ಕರೆಯುವಂತಹ ಜೇಬರ್ ಸರ್ ಇದ್ದಾರೆ. ಸರ್ ನಮಸ್ಕಾರ.
Thank you.
Very interesting ವಿಚಾರ ಇವತ್ತು ನಾವು ಡಿಸ್ಕಸ್ ಮಾಡಕ್ ಹೋಗ್ತಾ ಇರೋದು ಮೈಸೂರಿನ ಒಂದು ಯೂನಿವರ್ಸಿಟಿಯ ಆ ಕ್ಯಾಂಪಸ್ ಏನಿದೆ, ಆ ಜಾಗದ ಬಗ್ಗೆ.
Yes yes
ನಾನು ನೀವು ಮಾತಾಡುವಾಗ ನೀವು ಎಷ್ಟು ಇಂಟ್ರೆಸ್ಟಿಂಗ್ ಅಂತ ಹೇಳಿದ್ರಿ, ಹಾಗಾಗಿ ಆ ವಿಚಾರನ ಇಲ್ಲಿ ಮಾತನಾಡಬಹುದಾ? ಯಾವಾಗ, ಹೇಗೆ, ಯಾರಿಂದ ಅದು ಆಗಲ್ಪಡ್ತು, ರೂಪುಗೊಳ್ತು ಅನ್ನುವಂಥದ್ದು.
yes yes. ನೋಡಿ, ಇವತ್ತು ಅದೆಲ್ಲ ಅದ್ಭುತವಾಗಿ ಕಟ್ಟಿದ ಮೇಲೆ ಅದಷ್ಟೇ ನಮಗೆ ಕಾಣಿಸ್ತಾ ಇರುತ್ತೆ.
ಹಾ,
ಆದರೆ ಹಿಂಭಾಗದಲ್ಲಿರೋಂಥ ಪರಿಶ್ರಮ, ಅದಕ್ಕಾಗಿ ನಮ್ಮ ಹಿಂದಿನವರು ಯಾರ್ಯಾರು ಆಡಳಿತದ ಚುಕ್ಕಾಣಿ ಹಿಡಿದಿರ್ತಾರೆ, ಅದಕ್ಕೆ ಪಟ್ಟಿರೋಂಥ ಒಂದು ದೂರದೃಷ್ಟಿ, ಶ್ರಮ, ಆಮೇಲೆ ಇದು ಆಗಲೇಬೇಕು ಅಂತ ಹೇಳಿ ಒಂದು ಛಲ ಹಿಡಿದು ಮಾಡೋ ಅಂಥದ್ದು, ಇವೆಲ್ಲ ಸೇರಿದೆ. ನಮಗೆ ಬರೀ ಬಿಲ್ಡಿಂಗ್ಗಳು ಅಷ್ಟೇ ಕಾಣ್ತವೆ, ಆದರೆ ಆ ಶ್ರಮ ಎಂಥದ್ದಂತ ನನಗೆ ಅದು ನೆನಪಾಗೋದೇನು ಅಂತಂದರೆ, ಗಂಗೋತ್ರಿ ಅಸ್ತಿತ್ವಕ್ಕೆ ಬಂದಿದ್ದು ಹೇಗೆ ಅಂತ ಹೇಳಿ.
ಎಸ್,
ಮೊದಲು ತಮಗೆ ಗೊತ್ತಿದೆ, ಮಹಾರಾಜ ಕಾಲೇಜಲ್ಲೇ, ಮೈಸೂರು ಮಹಾರಾಜ ಕಾಲೇಜಲ್ಲೇ ಪೋಸ್ಟ್ ಗ್ರ್ಯಾಜುಯೇಷನ್ಸ್ ಇವೆಲ್ಲ ನಡೀತಾ ಇರುತ್ತೆ.
ಹೌದು.
ಆವಾಗ ಅದನ್ನು ವಿಸ್ತಾರ ಮಾಡಬೇಕು. ಭಾರತಕ್ಕೆ ಸ್ವಾತಂತ್ರ್ಯ ಬಂದಿರುತ್ತೆ, ಇದನ್ನು ಇನ್ನು ಸ್ವಲ್ಪ ವಿಸ್ತಾರ ಮಾಡಬೇಕು ಅಂತ.
ಹ್ಮ್
ನಮ್ಮ ಅದೃಷ್ಟನೋ ಏನೋ, ಕುವೆಂಪು ಅವರು ಅದಕ್ಕೆ ವೈಸ್ ಚಾನ್ಸಲರ್ ಆಗಿ ನೇಮಕ ಆಗ್ತಾರೆ.
ಹ್ಮ್ ಹ್ಮ್
ಕುವೆಂಪು ಅವರಿಗೆ ಒಂದು ದೊಡ್ಡ ಆಸೆ ಇರುತ್ತೆ. ಅಂದರೆ ಹಿಂದೂ ಬೆನಾರಸ್ ಯೂನಿವರ್ಸಿಟಿ ಇದೆಯಲ್ಲ, ಆ ರೀತಿ ಅಥವಾ ಉಸ್ಮಾನಿಯಾ ಯೂನಿವರ್ಸಿಟಿ ಕ್ಯಾಂಪಸ್ ಥರ ನಾವು ಒಂದೇ ಜಾಗದಲ್ಲಿ ಮಾಡಬೇಕು ಅಂತ ಹೇಳಿ.
ಹ್ಮ್ ಹ್ಮ್
ಅಷ್ಟೊತ್ತಿಗಾಗಲೇ ಅವ್ರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿರುತ್ತೆ.
ಹೌದು ಹೌದು.
ಆಮೇಲೆ ಅವರು ಇಡೀ ಭಾರತದಲ್ಲೇ ಅತ್ಯಂತ ಉನ್ನತವಾದಂಥ ಕವಿಯನ್ನು ಹೆಸರು ಪಡೆದಿರ್ತಾರೆ.
ಹೌದು.
ಅವರು ಆವಾಗ ಅದನ್ನು ಪ್ರಪೋಸಲ್ ಇಟ್ಟಿದ್ದ ತಕ್ಷಣವೇ ಅವತ್ತಿನ ಸರ್ಕಾರ ಒಪ್ಬಿಡುತ್ತೆ. ಅಂದರೆ 400 ಎಕರೆ ಸಾಕು ಅಂತವರು, 300 ಎಕರೆ ಸಾಕಾಗಿರುತ್ತೆ.
ಹ್ಮ್ ಹ್ಮ್
ಆದರೆ ಅದು ವಿಸ್ತಾರ ಆಗುತ್ತಲ್ಲ, ಜ್ಞಾನಕ್ಕೆ ಯಾವತ್ತೂ ವಿಸ್ತರಣೆ ಹೊಂದ್ತಾ ಇರುತ್ತೆ ಅಂತ ಹೇಳಿ ಕುವೆಂಪು ಅವರು ಅದನ್ನು 400 ಎಕರೆಗೆ ಅಂತ ಕೇಳಿರ್ತಾರೆ.
ಹೌದು. ಓಕೆ.
400 ಎಕರೆಯನ್ನು ಮಂಜೂರು ಮಾಡುತ್ತೆ.
ಹ್ಮ್.
ಆವತ್ತಿನ ಕಾಲಮಾನದಲ್ಲಿ ಅದಕ್ಕೆ ಕೊಡಬಹುದಾದಂಥ ಇದು ಅಂತಂದರೆ 12 ಲಕ್ಷ ರೂಪಾಯಿ ಅಷ್ಟೆ.
ಹ್ಮ್
ಒಟ್ಟು ನಿಮ್ಮ ಕ್ಯಾಂಪಸ್ಸಿಗೆ ನೀವು ಮಾಡಿ ಅಂತೇಳಿ ಸ್ಯಾಂಕ್ಷನ್ ಹೋಗ್ಬಿಡುತ್ತೆ.
ಹ್ಮ್
ಕುವೆಂಪು ಅವರು 1956 ಆವಾಗ ಗೌರ್ಮೆಂಟಿಂದ ಅದಕ್ಕೆಲ್ಲ ಅನುಮತಿ ಎಲ್ಲ ಸಿಕ್ಕಿದ ಮೇಲೆ ಹುಡ್ಕೋಕ್ಕೆ ಶುರು ಮಾಡ್ತಾರೆ.
ಹ್ಮ್ ಹ್ಮ್.
ಈ ಮೈಸೂರಿನ ಸುತ್ತ ಒಳಗ ಭಾಗದಲ್ಲಂತೂ 400 ಎಕರೆ ಜಾಗ ಖಾಲಿ ಇರೋದಿಲ್ಲ ಆವತ್ತಿನ ಕಾಲದಲ್ಲೂ.
ಹ್ಮ್ ಹ್ಮ್
ಆಮೇಲೆ ಅವ್ರೇನು ಮಾಡ್ತಾರೆ, ಸುತ್ತಮುತ್ತ ಒಂದು 5 ಮೈಲಿ ಫಾಸಲೆಯಲ್ಲಿ ಹುಡುಕೋದಕ್ಕೆ ಅಂತ ಪ್ರಯತ್ನ ಪಡ್ತಾರೆ. ಯೂನಿವರ್ಸಿಟಿ ಅಫಿಷಿಯಲ್ಸ್ ಎಲ್ಲನೂ ಅದಕ್ಕೆ ಬಿಡ್ತಾರೆ.
ಓಕೆ.
ನೋಡಿದ್ರೆ ಅಷ್ಟು ದೊಡ್ಡ ಜಾಗನೇ ಸಿಗ್ತಾ ಇಲ್ಲ. ಎಲ್ಲ 200, 150 ಇಷ್ಟು ಸಿಗುತ್ತೆ. ಕಂಬೈಂಡಾಗಿ ಕೊಂಡ್ಕೊಳ್ಳೋಣ ಅಂದರೆ ಆವಾಗ ಅದು ಕಷ್ಟ. ಹೀಗಾಗಿ ಅದು ಹಾಗೆ ಉಳಿದಿರುತ್ತೆ.
ಓಕೆ.
ಆಮೇಲೆ ಕುವೆಂಪು ಅವ್ರದ್ದು ನಿಮ್ಗೆ ಗೊತ್ತಿದೆ, ಅವರೆಲ್ಲ ಕಾವ್ಯಗಳಲ್ಲೂ ಕವನಗಳಲ್ಲಿ ಬರುತ್ತೆ. ಏನಂದರೆ ಕುಕ್ಕರಳ್ಳಿ ಕೆರೆ ಅವರ ನೆಚ್ಚಿನ ತಾಣ. ಪ್ರತಿದಿನ ಸಂಜೆ ಅವರಲ್ಲಿ ಹೋಗಿ ವಾಕ್ ಮಾಡೋಂಥದ್ದು. ಅವರ ವಾಕಿಂಗ್ ಮೇಟು ಇನ್ನೊಬ್ಬ ಪ್ರಸಿದ್ಧ ಸಾಹಿತಿ ಚದುರಂಗ ಅವರು. ಚದುರಂಗ ಅವರು ನಿಮಗೆ ಗೊತ್ತಿದ್ದಾರೆ ಅನಿಸುತ್ತೆ. ಯಾಕೆಂದರೆ ಅವರು ಬರೆದಂಥ 5-6 ಕಾದಂಬರಿಗಳು ಅನರ್ಘ್ಯ ರತ್ನಗಳು ಅಂತ ಹೇಳಿ ಹೇಳ್ತಾರೆ.
ಹೌದು ಹೌದು.
ಅವರು 4 ಚಿತ್ರಗಳನ್ನು ತೆಗೆದರು.
ಹ್ಮ್
ಉಯ್ಯಾಲೆ, ಸರ್ವಮಂಗಳ ಮತ್ತು ರಾಜ್ಕುಮಾರೇ ಮಾಡಿದಂಥ ಇನ್ನೊಂದು ಸಿನಿಮಾ ಇದೆ, ಅದನ್ನೆಲ್ಲ ತೆಗೆದವರು.
ಹ್ಮ್ ಹ್ಮ್
ಬಹಳ ಇದರ ಕವಿಯವರು.
ಹೌದು.
ಜೊತೆ ಪ್ರತಿದಿನ ಸಾಯಂಕಾಲ ಬರಬೇಕಾದ್ರೆ ಕುಕ್ಕರಳ್ಳಿ ಕೆರೆ ಏರಿಯಿಂದ ವಿಶಾಲವಾದ ಒಂದು ಜಾಗ ಕಾಣಿಸ್ತಾ ಇರುತ್ತೆ, ಮೈದಾನ. ಇದು ಯಾರ್ದು ಏನು ಅಂದರೆ ಅವ್ರ ಅಣ್ಣ ಅವ್ರದ್ದೇನೆ. ಯಾರಿಗೆ? ಚದುರಂಗ ಅವರ ಅಣ್ಣ ಸರ್ದಾರ್ ಬಸವರಾಜ ಅರಸ್ ಅಂತೇಳಿ ಅವ್ರಿಗೆ ಸೇರಿದ್ದು.
ಅಣ್ಣ. ಹ್ಮ್ ಹ್ಮ್ ಹ್ಮ್
ಹೇ, ಯಾಕ್ರಿ ಕೇಳಬಾರ್ದು ನೀವು, ಒಂದು ಮಾತು ಕೇಳಿ ಕೊಡ್ತಾರಾ ಅಂತ ಹೇಳಿ. ಏ ಇಲ್ಲ, ಕೊಡೋದಿಲ್ಲ ಅವರು ಅದನ್ನು ಅಂತ.
ಹ್ಮ್.
ಯಾಕೆ ಅಂತಂದರೆ ಆ ಜಯಲಕ್ಷ್ಮಿ ವಿಲಾಸ್ ಪ್ಯಾಲೇಸ್ ಅಲ್ಲೇ ಇರೋದು. ಇವತ್ತಿನ ಗಂಗೋತ್ರಿ ಏನಿದೆ ಅಲ್ಲಿ ಜಯಲಕ್ಷ್ಮಿ ವಿಲಾಸ್ ಪ್ಯಾಲೇಸ್ ಅಂತೇಳಿ ಇದೆ. ಅದು ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರವರ ತಂಗಿ ಜಯಲಕ್ಷ್ಮಿ ಅಮ್ಮಣ್ಣಿಯವ್ರದ್ದು ಸೇರಿದಂಥ ಒಂದು ಪ್ಯಾಲೇಸ್ ಅದು.
ಹ್ಮ್
ಅವ್ರ ಗಂಡನೇ ಕಾಂತರಾಜ ಅರಸ್, ಸರ್ದಾರ್ ಕಾಂತರಾಜ ಅರಸ್ ಅಂತ ಹೇಳಿ ಮೈಸೂರು ಸರಸ್ವತಿಪುರಮಲ್ಲಿ ದೊಡ್ಡ ರಸ್ತೆ ಇದೆಯಲ್ಲ ಅವ್ರ ಹೆಸರಲ್ಲಿ. ಅವ್ರು ಇನ್ನೊಂದೇನು ಅಂದರೆ ಮೈಸೂರಿನ ದಿವಾನರಾಗಿರ್ತಾರೆ. ವಿಶ್ವೇಶ್ವರಯ್ಯನವ್ರು ಹೋದ್ಮೇಲೆ ಆಮೇಲೆಲ್ಲ ಇದಾದಮೇಲೆ 1918ರಿಂದ 1922, ಆಲ್ಮೋಸ್ಟ್ 100 ವರ್ಷಗಳ ಹಿಂದೆ ಅವರೇ ವೈಸ್ ಚಾನ್ಸಲರ್ ಆಗ್ತಾರೆ, ಇದಾಗಿರ್ತಾರೆ, ದಿವಾನರಾಗಿರ್ತಾರೆ.
ಹ್ಮ್ ದಿವಾನ್ರಾಗಿರ್ತಾರೆ.
ಆವಾಗ ಮೀಸಲಾತಿಯ ಪ್ರಸ್ತಾವವನ್ನು ಮಹಾರಾಜರು ತಂದಾಗ ಅನುಷ್ಠಾನಗೊಳಿಸಿದವರು ಅವರೇನೆ. ಮತ್ತು ಮೈಸೂರು ಯೂನಿವರ್ಸಿಟಿ 1917ರಲ್ಲಿ ಶುರುವಾಗುತ್ತೆ. ಇವರೇ ಅದಕ್ಕೆ ಅಸ್ಥಿಭಾರ ಹಾಕಿ ಅದು ಬೆಳೆಯೋ ಹಾಗೆ ನೋಡ್ಕೊಂಡಿರ್ತಾರೆ.
ಓಕೆ.
ಆವಾಗ ಅದೊಂದು ಇತಿಹಾಸ ಇರುತ್ತೆ.
ವಾವ್.
ಆವಾಗ ಕುವೆಂಪು ಹೇಳ್ತಾರೆ, ಅಲ್ರಿ ಅವರ ಇವರು ಕಾಂತರಾಜ ಅರಸ ಅವರೇ ಮೈಸೂರು ಯೂನಿವರ್ಸಿಟಿ ಕಟ್ಟಿದವರು, ಅವರು ಜಾಗ ಕೊಡ್ತಾರದ. ಆವಾಗ ಚದುರಂಗ ಹೇಳ್ತಾರೆ, ಇಲ್ಲ ಇಲ್ಲ, ಅದು ಅವರ ಹೆಂಡತಿಗೆ ಬಂದಿರೋದು. ಅಂದರೆ ಕಾಂತರಾಜ ಅರಸ್ ಅವರ ಮಗಳು ಲೀಲಾವತಿ ದೇವಿ ಅಮ್ಮಣ್ಣಿ ಅಂತಲೇ ಇರ್ತಾರೆ, ಅವರಿಗೆ ಅದು ಬಳುವಳಿಯಾಗಿ ಕೊಟ್ಟಿರೋದು.
ಹಾಂ. ಹ್ಮ್ ಹ್ಮ್.
ಈಗ ಅದು ಅವ್ರ ಅಕಾಲ ಮೃತ್ಯುಗೀಡಾಗ್ಬಿಡ್ತಾರೆ, ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಳ್ತಾರೆ. ತೀರ್ಕೊಂಡ್ಮೇಲೆ ಅದು ಹಾಗೆ ಖಾಲಿ ಬಿದ್ದಿರುತ್ತೆ. ಬಸವರಾಜ ಅರಸು ಅವರು ಮೈಸೂರಿನಲ್ಲಿ ಬೇರೆ ಕಡೆ ಅವ್ರ ಕಡೆ ಇರ್ತಾರೆ, ವಾಸ ಇರ್ತಾರೆ.
ಹ್ಮ್ ಹ್ಮ್.
ಇಷ್ಟು ದೊಡ್ಡ ಜಾಗನ ಏನು ಮಾಡೋದು, ನೋಡ್ಕೊಳ್ದಲ್ಲೇ ಹೋಗ್ಬಿಡುತ್ತೆ. ಅದು ಅಲ್ಲದೆ ಅವರ ಪ್ರೀತಿ ಪಾತ್ರ ಹೆಂಡತಿಯ ಇದನ್ನು ಉಡುಗೊರೆ ಕೊಟ್ಟಂಥದ್ದು, ಅದನ್ನು ಸರಿಯಾಗಿ ಮೇಂಟೆನೆನ್ಸ್ ಮಾಡಬೇಕಾಗತ್ತೆ.
ಓಕೆ. Correct correct.
ಯಾರಿಗೆ ಕೊಡಬೇಕು?
ಹ್ಮ್.
ಮಾರೋದಕ್ಕೆ ಅವ್ರಿಗೆ ಇಷ್ಟ ಇರಲ್ಲ, ಅಂಥ ದುಡ್ಡಿಂದ ತೊಂದರೆ ಇಲ್ಲ ಅವ್ರಿಗೆ. ಆದರೆ ಅದನ್ನು ಮೇಂಟೆನೆನ್ಸ್ ಮಾಡೋರು ಯಾರು ಅಂದಾಗ ಮಿಲ್ಟ್ರಿ ಅವ್ರಿಗೆ ಕೊಟ್ಟರೆ ಸರಿ ಇರುತ್ತೆ.
ಹಾಂ. ಯಾಕೆ?
ಮಿಲ್ಟ್ರಿ ಕ್ಯಾಂಪಸ್ ಅವ್ರು ಏನಾದ್ರು ಮಾಡಿಕೊಂಡ್ರೆ ನೀಟಾಗಿ ನೋಡ್ಕೊಳ್ತಾರೆ, ಪ್ರತಿಯೊಂದು ಜಾಗನೂ ಅಷ್ಟು ಅಚ್ಚುಕಟ್ಟಾಗಿ ಇಟ್ಕೊಳ್ತಾರೆ, ಆಮೇಲೆ ಅರಮನೆನ ಅರಮನೆ ಥರನೇ ಮೇಂಟೈನ್ ಮಾಡ್ತಾರೆ ಅಂತ.
ಡಿಸಿಪ್ಲಿನ್. ಹಾಂ, ಕರೆಕ್ಟ್.
ಆವಾಗ ಅವರು ನೆಗೋಷಿಯೇಟ್ ಮಾಡಿರ್ತಾರೆ.
ಹ್ಮ್
ಇವ್ರಿಗೆ ನೇವಲ್ನವ್ರಿಗೂ ಕೂಡ ಅವರು ಇದು ಮಾಡಿರ್ತಾರೆ, ನೌಕಾದಳದವ್ರಿಗೂ ಬಂದು ಇಲ್ಲಿ ಮಾಡೋದಾದರೆ ನೋಡಿ ಇಲ್ಲಿ ಜಾಗ ಇದೆ, 800 ಎಕರೆ ಜಾಗ ಇದೆ ಅಂತೇಳಿ.
ಹ್ಮ್ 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 ಹ್ಮ್.
ಕುವೆಂಪು ಅವ್ರು ಹೇಳಿದಾಗ ಚದುರಂಗ ಅವರು ಅಂತಾರೆ, ಇಲ್ಲ ಇಲ್ಲ ಕೊಡೋಕ್ಕೆ ಸಾಧ್ಯನೇ ಇಲ್ಲ ಅವರು. ಆಮೇಲೆ ಕೊಟ್ಟರು ಕೂಡ ನಿಮಗೆ ಬೇಕಾಗಿರೋದು 400 ಎಕರೆ, ಅದಿರೋದು 800 ಎಕರೆ ಎಲ್ಲಿ ಕೊಡ್ತಾರೆ ಅಂತ. ಇಲ್ಲಪ್ಪ ಕೇಳಿ ನೀವು ಅಂತ ಕುವೆಂಪು ಇನ್ಸಿಸು, ಯಾಕೆಂದ್ರೆ ಅವ್ರಿಗೆ ಬೇಕಾಗಿರೋದು.
ಒಂದು ಮಾತು ಕೇಳಿ. ಕರೆಕ್ಟ್.
ಆವಾಗ ಅವ್ರಿಗೆ ಅಲ್ಲಿ ಅಲೋಕದಲ್ಲಿ ಸಿಗುತ್ತೆ, ಎಲ್ಲಿ ಇಲ್ವಾಲ್ದ ಹತ್ರ ಇರೋಂಥ ಅಲೋಕ ದೊಡ್ಡ ಇದಿದೆಯಲ್ಲ ಅಲ್ಲಿ ಮಾಡ್ಬೋದು ಗಂಗೋತ್ರಿನ ಅಂತ. ಆದರೆ ಮೈಸೂರಿಂದ ಹೆಚ್ಚು ಕಡಿಮೆ 12-13 ಮೈಲಿ ಆಗುತ್ತೆ.
ಹ್ಮ್ ಹ್ಮ್.
ಪ್ರತಿದಿನ ವಿದ್ಯಾರ್ಥಿಗಳು ಬಸ್ಸಲ್ಲಿ ಹೋಗೋದು ಬರೋದು, ಅವ್ರಿಗೆಲ್ಲ ಹಾಸ್ಟೆಲ್ ಫೆಸಿಲಿಟೀಸು ಇವೆಲ್ಲ ತುಂಬ ಕಷ್ಟ ಆಗುತ್ತೆ.
ಕಷ್ಟ ಆಗತ್ತೆ.
ಇಲ್ಲೇ ಮೈಸೂರು ನಗರದಲ್ಲಿರಬೇಕು ಯಾವಾಗಲೂ. ಎಜುಕೇಷನ್ ಅನ್ನೋದು ಕೈಗೆ ಸಿಗೋಂಥ ಹಣ್ಣಾಗಿರ್ಬೇಕದು.
ಹಾ, Correct correct.
ಆಮೇಲೆ ನಮ್ಮ ಯೂನಿವರ್ಸಿಟಿಗೆ ಹೊಂದ್ಕೊಂಡಾಗಿದೆ. ಕ್ರಾಫರ್ಡ್ ಹಾಲ್ ಏನಿದೆ ಅದ್ರ ಹಿಂಭಾಗ ಕುಕ್ರಳ್ಳಿ ಕೆರೆ ಹಿಂಭಾಗನೇ ಇದು.
ಹ್ಮ್.
ಏನಾರು ಮಾಡು ಒಪ್ಪಿಸ್ರಿ ಅಂತ ದಿನ ಕುವೆಂಪು ಗೋಗರ್ದು ಬಿಡ್ತಾರೆ. ಅಷ್ಟೊತ್ತಿಗೆ ಇವ್ರಿಗೂ ಸಾಕಾಗಿ ಇಲ್ಲ ಹೋಗಿ ಬರ್ತೀನಿ ಅಂತ ಹೋಗ್ತಾರೆ.
ಹಾ.
ಹೋಗಿ ಸರ್ದಾರ್ ಬಸವರಾಜ ಅರಸ್ ಅವ್ರಿಗೆ ಮಾತಾಡ್ತಾರೆ. ಅವ್ರು ಒಂದೇ ಮಾತಿಗೆ ಇಲ್ಲ ಆಗೋದಿಲ್ಲ ಅಂತ.
ಅಯ್ಯೋ,
ಆಮೇಲೆ ಅದನ್ನು ಕತ್ತರಿಸ್ಕೊಡೋ ಅಂತ ಮಾತು ಅದು ಆಡಲೇಬೇಡ, ಅದು ನನ್ನ ಮನೆ ಮುರಿದಂಗೆ ಆಗುತ್ತೆ, ಬೇಡ ಅಂತಂದು.
ಇಲ್ವೇ ಇಲ್ಲ. ಹಾ. ಹ್ಮ್
ಆಮೇಲೆ ಅಲ್ಲ ಇದು ಗಂಗೋತ್ರಿಗೆ ಅಂತ ಮಾಡ್ತಾ ಇದ್ದಾರೆ ಅಂತ. ಅಲ್ಲ ಆಗೋದಿಲ್ಲ, ಅದು ಕೊಡೋಕ್ಕಾಗಲ್ಲ.
ಹ್ಮ್.
ಸರಿ ಹೋಗಲಿ, 800 ಎಕರೆಗೆ ಎಷ್ಟು ಅಂತ. ಇವರು ಇರೋದೇ ಸ್ಯಾಂಕ್ಷನ್ ಆಗಿರೋದೇ 12 ಲಕ್ಷ ಮತ್ತು 400 ಎಕರೆಗೆ.
12 ಲಕ್ಷ. ಹಾ.
ಇನ್ನು 400 ಎಕರೆ ಇಟ್ಕೊಂಡು ಏನು ಮಾಡ್ತಾರೆ? ಅದು ಒಂದು ಟೆಕ್ನಿಕಲಿ ತುಂಬ ಪ್ರಾಬ್ಲಮ್ ಅದು.
ಕರೆಕ್ಟ್.
ಸರ್ ಮತ್ತೇನು ಇತ್ಯರ್ಥ ಆಗಲ್ಲ. ಆವಾಗ ಏನು ಮಾಡ್ತಾರೆ, ಕುವೆಂಪು ನೀಲನಕ್ಷೆ ಎಲ್ಲ ಹಿಡ್ಕೊಂಡು ಅವರು ದೇಜಗೌ ಅವರು, ಇವರು ಚದುರಂಗ ಅವರೆಲ್ಲ ಅವ್ರನ್ನ ಬಸವರಾಜ ಅರಸು ಅವ್ರನ್ನ ಕಾಣ್ತಾರೆ.
ಹ್ಮ್.
ನೋಡಿ, ಪ್ಲ್ಯಾನ್ ಈ ರೀತಿ ಇದೆ, ಇದರಲ್ಲಿ ಕ್ಯಾಂಪಸ್ಸಲ್ಲಿ ವಿದ್ಯಾಕೇಂದ್ರ ಅಂತ ಹೇಳಿ ಬಂದುಬಿಟ್ರೆ ನಾನಾ ಜ್ಞಾನ ಶಾಖೆಗಳಿಗೆಲ್ಲ ಅವಕಾಶ ಇದೆ, ದೊಡ್ಡ ಕ್ಯಾಂಪಸ್ಸಾಗಿ ಬೆಳೆಸ್ಬೋದು. ನನಗಿದು ಬರೀ ವಿದ್ಯಾಕೇಂದ್ರ ಅಂತಂದ್ರೆ ಅಷ್ಟೇ ಅಲ್ಲ, ಅದು ಪ್ರಕೃತಿಯ ಸುಂದರ ತಾಣ ಆಗಬೇಕು. ಈ ಥರ ಎಲ್ಲ ಪ್ಲ್ಯಾನ್ಸ್ ಇದೆ, ನೀವು ಕೊಡಬೇಕು ಅಂಥೇಳಿ ಕೇಳ್ಕೊಳ್ತಾರೆ.
ಹ್ಮ್.
ಅದಕ್ಕೆ ಈಗಾಗಲೇ ನಾನು ಅದನ್ನು ಮಾನಸ ಗಂಗೋತ್ರಿ ಅಂತಲೇ ಅದಕ್ಕೆ ಹೆಸರು ಕೂಡ ನನಗೆ ಹೊಳೆದಿದೆ, ಇಡಬೇಕು ಅಂತ.
ಹೆಸರು. ವಾವ್.
ಅವ್ರಂತಾರೆ, ಇಲ್ಲ ಸಾಧ್ಯ ಇಲ್ಲ, ಅದನ್ನು ನಾನು ಕತ್ತರಿಸಿ ಕೊಡೋ ಅಂತ ಮಾತು ಬರೋದೇ ಇಲ್ಲ.
ಹ್ಮ್.
ನಿಮಗೆ ಬೇಕಿರೋದು 400 ಎಕರೆ, ನಮ್ಮ 800 ಎಕರೆ ತಗೊಳ್ಳೋದ್ರೆ ತಗೊಳ್ಳಿ.
ಹ್ಮ್.
ಆಮೇಲೆ ಈ ಜಾಗನ ಎಲ್ಲ ಹಾಳು ಮಾಡಾಕ್ಬಿಡ್ತಾರೆ.
ಹ್ಮ್.
ಸರ್ಕಾರಿ ನೌಕರರು ನಾವು ನೀವು ಮಾತಾಡಿದಾಗ ಸರಿ ಇರ್ತಾರೆ, ಆಮೇಲೆ ಅದಕ್ಕೆ ಅದ್ರ ಬಗ್ಗೆ 3 ಕಾಸಿನ ಗೌರವನೂ ಇಲ್ಲ. ಸರ್ಕಾರಿ ನೌಕರರು ಅಂದರೆ ಅದರಲ್ಲಿ ಒಂದು ಬಲ್ಬ್ ಹಾಳಾಗಿದ್ರು ಹಾಗೆ ಬಿಟ್ಟು ಅದನ್ನೇ ಅದಕ್ಕೆ ಇನ್ನೊಂದು ಕಲ್ಲು ಹೊಡೆದು ಅದನ್ನು ಹಾಳು ಮಾಡ್ತಾರೆ, ಬೇಡ ಅಂತಾರೆ, ಒಂದೇ ಕಟ್ ಅಂಡ್ ಡ್ರೈ ಆಗಿ ಹೇಳಿಬಿಡ್ತಾರೆ.
ಹಾ.
ಸರಿ, ಬಂದ ದಾರಿಗೆ ಸುಂಕ ಇಲ್ಲ ಅಂತೇಳಿ ವಾಪಸ್ ಬರ್ತಾರೆ. ಕುವೆಂಪುಗೆ ಅದೊಂಥರ ಹಿಡಿದು ಬಿಡುತ್ತೆ, ಏನಾರು ಮಾಡಿ ಜಾಗನ ನಾವು ಪಡ್ಕೋಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಮತ್ತೆ ಪ್ರಸ್ತಾವ ಮಾಡ್ತಾರೆ.
ಹ್ಮ್. ಮಾಡ್ಲೇಬೇಕು. ಹ್ಮ್.
ಏನಾದರೂ ಅದಕ್ಕೆ ಹೆಚ್ಚು ಕೊಡೋಕ್ಕಾದರೆ ಅದು ಸ್ವಲ್ಪ ಅನುದಾನ ಕೊಡಬೇಕು, ಅದೊಂದು ಪರ್ಮನೆಂಟ್ ಇದಾಗುತ್ತೆ, ಆಸ್ತಿ ಆಗುತ್ತೆ ಯೂನಿವರ್ಸಿಟಿಗೆ ಅಂತ. ಇಲ್ಲ ಇಲ್ಲ, ಅದಕ್ಕಿಂತ ಜಾಸ್ತಿ ಕೊಡೋಕ್ಕಾಗಲ್ಲ, ಯಾಕೆಂದರೆ ಆಗಿನ ಸ್ವಾತಂತ್ರ್ಯ ಬಂದು 10 ವರ್ಷನೂ ಆಗಿರಲ್ಲ. ಈಗ ಅದಕ್ಕೆಲ್ಲ ದುಡ್ಡು ಬೇರೆ ಬೇರೆದಕ್ಕೆ ಅಭಿವೃದ್ಧಿ ಕೆಲಸಕ್ಕೆ ಬೇಕು. 400 ಎಕರೆ ಓಕೆ, ಸ್ಯಾಂಕ್ಷನ್ ಮಾಡಿದ್ದೀವಿ, ದುಡ್ಡು ಕೊಟ್ಟಿದ್ದೀವಿ, ಮಾಡಿ ನೀವು.
ಅಲ್ಲವರು ಪೀಸ್ ಕೊಡಕ್ ರೆಡಿ ಇಲ್ಲ, ಇವರು ಸ್ಯಾಂಕ್ಷನ್ ಮಾಡಕ್ ರೆಡಿ ಇಲ್ಲ.
ಇಲ್ಲ, ಈಗ ಇವರ ಪ್ಲ್ಯಾನ್ ಪ್ರಕಾರ ಗಂಗೋತ್ರಿ ಯೂನಿವರ್ಸಿಟಿ ಅಂತ ಕ್ಯಾಂಪಸ್ ಅಂತ ಏನು ಮಾಡ್ತಾ ಇದ್ದಾರೆ, ಅದರೊಂದು 10 ಎಕರೆಗೂ ಇಲ್ಲ. ಅದು 10 ಎಕರೆ ಅಷ್ಟು ಜಾಗನೂ ಅವ್ರು ಬಿಲ್ಡಿಂಗ್ ತರಲ್ಲ, 400 ಎಕರೆ ತೊಗೊಂಡು ಏನು ಮಾಡ್ತಾರೆ?
ಹಾ.
ಅದೇ ದೊಡ್ಡದು ಸ್ಪೋರ್ಟ್ಸ್ ಗ್ರೌಂಡ್ ಅಂತೆ ಅದು ಇದು ಅಂತ ಹಿಂಗೆ ಮುಂದೆ ಬೇಕಾಗುತ್ತೆ ಅನ್ನೋ ದೃಷ್ಟಿಯಿಂದ ಒಂದು ದೂರದೃಷ್ಟಿ ಇಟ್ಟು ಅವ್ರು ಹೇಳಿರ್ತಾರೆ.
ಹ್ಮ್. ಓಕೆ.
ಸರಿ, ಅದು ಸರ್ಕಾರದ ಮಟ್ಟದಲ್ಲೂ ಆಗಲ್ಲ, ಇಲ್ಲೂ ಸಿಗ್ತಾ ಇಲ್ಲ, ಆದರೆ ಅದ್ರ ಮೇಲಿನ ಆಸೆ ಹೋಗಿಲ್ಲ.
ಹೋಗಿ. ಹ್ಮ್.
ಆಮೇಲೆ ಕುವೆಂಪು ಇದಾಗುತ್ತೆ, ದೇಜಗೌ ಅವ್ರನ್ನ ಚದುರಂಗ ಅವ್ರಿಗೆ ಬೆಂಗಾವಲಿಗೆ ಇಟ್ಬಿಡ್ತಾರೆ. ಅಟ್ ಎನಿ ಕಾಸ್ಟ್ ಅವ್ನ ಹಿಂದ್ಗಡೆನೇ ಹೋಗಿ ಏನಾರು ಮಾಡಿ ಒಪ್ಪಿಸ್ಬೇಕು ಅಂತೇಳಿ. ಬಟ್ ಇಲ್ಲಿ ಒಪ್ಪಿಸ್ಬೋದು, 400 ಎಕರೆ ಬಿಟ್ಟು ಮುಂದಕ್ಕೆ ಹೋಗಲ್ವಲ್ಲ ಅಂತ.
ಹ್ಮ್. ಹ್ಮ್.
ಆಮೇಲೆ ದೇಜಗೌ ಮತ್ತು ಚದುರಂಗ ಅವರು ಹೋಗಿ 2-3 ಸರಿ ಭೇಟಿ ಮಾಡ್ತಾರೆ.
ಹ್ಮ್.
ಇಲ್ಲ, ಇದು ಕಾಂತರಾಜ್ ಅರಸು ಅವರೇನೆ ಯೂನಿವರ್ಸಿಟಿನ ತಂದಂಥವ್ರು, ಅವ್ರ ಪತ್ನಿ ಹೆಸರಲ್ಲಿ ನೀವು ಅದನ್ನು ಕೊಟ್ಟರೆ ಸಾವಿರಾರು ಜನ ವಿದ್ಯಾರ್ಥಿಗಳು ಓದ್ತಾರೆ, ನಿಮ್ಮ ಆಶ್ರಯದಲ್ಲಿ ಸಾವಿರಾರು ಜನ ಓದ್ತಾರೆ, ನೀವು ಯೋಚನೆ ಮಾಡಿ.
ಹೌದು. ಮನಸ್ಸು ಮಾಡಿ ಕೊಡಿ ಅಂತ.
ಮಿಲ್ಟ್ರಿಗೆ ಇಲ್ಲ, ಮಿಲ್ಟ್ರಿದು ಏನಾಗುತ್ತೆ ನೋಡ್ತೀನಿ ಅಂತ ಅವರು.
ಹ್ಮ್.
ಇಲ್ಲಿ ನಮಗೆ ಕಾಯಕ್ಕೆ ಟೈಮ್ ಇಲ್ಲ,
ಹ್ಮ್.
ಇದು ನಮ್ಮ ನಾಡಿನ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ, ತಾವು ಒಪ್ಕೊಳ್ಬೇಕು ಅಂತ ಹೇಳಿ. ಅಷ್ಟೊತ್ತಿಗಾಗಲೇ ನಮ್ಮ ಹೊಸ ಮೈಸೂರು ಉದ್ಭವ ಆಗಿರುತ್ತೆ.
ಹ್ಮ್
ಈಗಿನ ಕರ್ನಾಟಕ ಏನಿದೆ 28 ಜಿಲ್ಲೆಗಳು ಆಗಿನೂ ರಚನೆ ಆಗಿರುತ್ತೆ. ಕರ್ನಾಟಕದ ಎಲ್ಲ ಹುಡುಗರು ಇಲ್ಲಿ ಬಂದು ಕಲಿತಾರೆ.
ಹ್ಮ್
ಹೀಗಾಗಿ ಇದು ಬೆಳೆಯುತ್ತೆ, ಉತ್ತರೋತ್ತರ ಅಭಿವೃದ್ಧಿ ಆಗುತ್ತೆ, ನಮ್ಮ ದಕ್ಷಿಣ ಭಾರತಕ್ಕೆ ಒಂದು ಒಳ್ಳೆಯ ಹೆಸರಾಗುತ್ತೆ, ಮಾಡೋಕ್ಕೆ ಕೊಡಿ ಅಂತ. ಆಮೇಲೆ ಅವರು ಇದೆಲ್ಲ ಆಗುತ್ತೆ. ಇವರು ಕುವೆಂಪು ಅವರು ಪ್ರಯತ್ನ ಪಡ್ತಾ ಇರೋದ್ರ ಬಗ್ಗೆ ತುಂಬ ಜನ ಅಪಸ್ವರ. ದಂತದ ಗೋಪುರದಲ್ಲಿರೋರಿಗೆ ಇವೆಲ್ಲ ಅಡ್ಮಿನಿಸ್ಟ್ರೇಷನ್ ಅಂದ್ರೆ ಏನು ಗೊತ್ತು?
ಓ
ಸುಮ್ಮನೆ ಸರ್ಕಾರ ಕೊಟ್ಟಿರೋದೇ ಅದು. ಇವ್ರ ಕ್ಯಾಂಪಸಲ್ಲಿ ಕಟ್ಟೋದು 30 ಎಕರೆಯಷ್ಟು ಬಿಲ್ಡಿಂಗ್ ಬರೋಲ್ಲ, ಅಂಥದ್ರಲ್ಲಿ 400 ಬಿಟ್ಟು ಅಟ್ಟಕ್ಕೆ ಏರಿದಿರೋನು ಬೆಟ್ಟಕ್ಕೆ ಹತ್ತಾರ ಅಂತೇಳಿ 800 ಎಕರೆಗೆ ಕೇಳ್ತಾ ಇದ್ದೀನಿ ಅನ್ನೋದು ಶುದ್ಧ ಕಲ್ಪನೆ ಕೂಸೋದು, ಆಗೋದಿಲ್ಲ.
ಬರಲ್ಲ. 800 ಎಕರೆ ಜಾಗ.
ಅವ್ರಿಟ್ಟಿರೋ ಹೆಸರಾದರೂ ಎಂಥದ್ದು, ಮಾನಸ ಗಂಗೋತ್ರಿ ಅಂತೆ.
ಹ್ಮ್
ಇದು ಮಾನಸ ಮೂತ್ರಿ ಅದು. ಅಲ್ಲಿ ಯಾರು ಬರ್ತಾರೆ ಜನ, ಏನಿದೆ, ಬರೀ ಹಾವುಗಳಿದ್ದಾವೆ, ಹಾವುಗಳು ಸಾಯಬೇಕು ಅಂತ ಮಾಡಿದಾರ ಅಂತ ಪತ್ರಿಕೆಯಲ್ಲೆಲ್ಲ ಬರೆದು ಬಿಡ್ತಾರೆ.
ಹ್ಮ್
ಕುವೆಂಪು ಅವ್ರನ್ನ ಅಪಪ್ರಚಾರ ಮಾಡಿ ಎಲ್ಲ ಒಳ್ಳೆ ಕೆಲಸಗಳಿಗೂ ಹಿಂಗೆ ಮಾಡೋಂಥ ಪಿಸುಣೂರು ಇದ್ದೇ ಇರ್ತಾರೆ.
ಹ್ಮ್ ನಿಜ.
ಟೀಕೆಗಳ ಬಗ್ಗೆ ಅವರು ತಲೆ ಕೆಡಿಸ್ಕೊಳ್ಳಲ್ಲ. ಕುವೆಂಪು ಮತ್ತೆ ಪ್ರಯತ್ನಪಟ್ಟು ಇನ್ನೊಂದು ಸರಿ ಹೋಗ್ತಾರೆ. ಹೆಚ್ಚು ಕಡಿಮೆ ಒಂದೊಂದೂವರೆ ತಿಂಗಳು ನಮ್ಮ ಚದುರಂಗ ಅವರು ಬೆಂಬಿಡದ ಭೂತ ಅಂತಾರಲ್ಲ, ಆ ರೀತಿ ಬೆನ್ನು ಹತ್ಬಿಡ್ತಾರೆ.
ಹ್ಮ್
ಇಲ್ಲಣ್ಣ ನೀನು ಕೊಡಿ, ಇದೇನಕ್ಕೆ ಅದು ಆಸ್ತಿಗೋಸ್ಕರ ಅಲ್ಲ, ಈ ಥರ ಒಂದು ಮಾಡಿ ಕೊಟ್ಬಿಡಿ ಅಂತೇಳಿ.
ಬಸವರಾಜ ಅಂತ
ಆಮೇಲೆ ಹೆಚ್ಚು ಕಡಿಮೆ ಅವರು ಓಕೆ ಅಂತಾರೆ. ಆಮೇಲೆ ಕುವೆಂಪು ಅವರೆಲ್ಲ ಬರ್ತಾರೆ. ಬಂದಾದಮೇಲೆ ಆಯಿತು ಕೊಡೋಕೆ ಒಪ್ಕೊಂಡಿದ್ದಾರೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಅವ್ರು ಹೇಳಿದ ಬೆಲೆ ಕೇಳಿಬಿಟ್ಟು ಕುವೆಂಪು ಅವರು, ದೇಜಗೌಡರು ಎಲ್ಲರೂ ದಂಗಾಗೋಗ್ಬಿಡ್ತಾರೆ.
ಎಷ್ಟು ಕೇಳಿದ್ರು ಅವರು?
ಎಷ್ಟು ಕೇಳಿದ್ದಿರ್ಬೋದು ಹೇಳಿ?
ಡಬ್ಬಲ್ ಕೇಳಿರ್ತಾರೆ, ಒಂದು 24-25 ಲಕ್ಷ ಕೇಳಿರ್ತಾರೆ.
12 ಲಕ್ಷಕ್ಕೆ 800 ಎಕರೆನೂ ಕೊಟ್ಬಿಡ್ತೀನಿ ಅಂತ.
ಹಾ, ಅಯ್ಯೋ, ನಾನು ಜಾಸ್ತಿ ಕೇಳಿರ್ತಾರೆ ಅನ್ಕೊಂಡೆ.
ಇಲ್ಲ ಇಲ್ಲ, ಅವ್ರು ಕೇಳಿರೋದು 400 ಎಕರೆ ಅಷ್ಟೇ.
ಹ್ಮ್
800 ಎಕರೆನೂ ನೀವೇ ತಗೊಳ್ಳಿ, ನಿಮ್ಗೆ ಎಷ್ಟು ಸ್ಯಾಂಕ್ಷನ್ ಆಗಿದೆ ಅಷ್ಟೇ ಕೊಡಿ. ಅದಷ್ಟೇ ಅಲ್ಲದೆ ಇನ್ನೂ ಒಂದು ಕೆಲಸ ಮಾಡ್ತಾರೆ. 2 ಲಕ್ಷ ರೂಪಾಯಿ ಅವರ ಹೆಂಡತಿ ಹೆಸರಲ್ಲಿ, ಲೀಲಾವತಿಯವರ ಹೆಸರಲ್ಲಿ ಒಂದು ದತ್ತಿನ ನಿರ್ಮಾಣ ಮಾಡ್ತಾರೆ. ಅವ್ರು ಆ್ಯಕ್ಚುಲಿ ತಗೊಳ್ಳೋದು 10 ಲಕ್ಷ, ಅದು ಟೋಕನ್ ಅಮೌಂಟ್.
ಅಬ್ಬಾ,
ಅವತ್ತಿನ ಕಾಲಕ್ಕೆ ಅದು token amount, it is not the value of the property.
Property.
ಅವ್ರು ಹೇಳೋದು ಒಂದೇ ಒಂದು ಕಂಡೀಷನ್ನು, ಅದು ನನ್ನ ಹೆಂಡತಿಯ ಆಡಿ ಬೆಳೆದಿರೋ ಅಂಥ ಮನೆ, ಅದನ್ನು ತುಂಬ ಚೆನ್ನಾಗಿ ನೀವು ನೋಡ್ಕೊಳ್ಬೇಕು,
ಹ್ಮ್
ಅಚ್ಚುಕಟ್ಟಾಗಿ ನೀವು ಮೇಂಟೈನ್ ಮಾಡ್ತೀರಾ ಅನ್ನೋ ಒಂದು ಭರವಸೆ ಮೇಲೆ ನಾನು ಇದನ್ನು ಕೊಡ್ತಾ ಇರೋದು. ತಗೊಳ್ಳಿ, ಇದನ್ನು ತಗೊಳ್ಳಿ. ಅವರು ಇನ್ನೂ ಸ್ವಲ್ಪ ಜಾಸ್ತಿ ಮಾತಾಡಿದರೆ ಫ್ರೀಯಾಗೆ ಕೊಟ್ಬಿಡೋರೇನೋ, ಆದರೆ ಲ್ಯಾಂಡೆಡ್ ಪ್ರಾಪರ್ಟಿಗೆ ಅದು ಫ್ರೀ ಕೊಡೋಕ್ಕೆ ಬರೋಲ್ಲ, ಒಂದು ಟೋಕನ್ ಅಮೌಂಟ್ ಕೊಡಲೇಬೇಕಾಗತ್ತೆ.
ಕೊಟ್ಬಿಡೋರು.
ಹಾಗಾಗಿ ಅವರು ತಗೊಳ್ತಾರೆ, ನನಗೆ ಹಣ ಮುಖ್ಯ ಅಲ್ಲ, ಅದು ಪಾಳು ಬೀಳಬಾರ್ದು ಅಂತೇಳಿ. ಇದೆಲ್ಲ ಆದಮೇಲೆ ಮುಂದಿನ ಜವಾಬ್ದಾರಿ ನಿಮ್ಮದೇನೆ ಅಂತ ಹೇಳಿ ಅದನ್ನು ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಆವಾಗ ಕುವೆಂಪು ಅವರು ಆಗಲೇ ಕಾರ್ಯರೂಪಕ್ಕೆ ತರ್ತಾರೆ.
ತರ್ತಾರೆ.
ಎಲ್ಲ ಬಿಲ್ಡಿಂಗ್ಗಳು ಆಗಲೇ ಒಂಥರ ಯುದ್ಧೋಪಾದಿಯಲ್ಲಿ ಶುರುವಾಗ್ಬಿಡುತ್ತೆ. ಅಷ್ಟು ಅದ್ಭುತವಾದಂಥ ಒಂದು ನಿರ್ಮಾಣ ಆಗುತ್ತೆ. ಇವತ್ತು ನಾವು ನೋಡಿದ್ರೆ ಎಷ್ಟೊಂದು ರಸ್ತೆಗಳು ನೋಡಿ, ಅದು ಏನು ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ದಾರೆ. ಆಮೇಲೆ ಆ ರಸ್ತೆಗಳೆಲ್ಲ ಒಳ್ಳೆ ಈ ಕೇಕ್ ಕೊಯ್ದ ಹಾಗೆ ನೀಟಾಗಿದೆ.
ನಿಜವಾಗಿ
ಒಂದು ರಸ್ತೆ ನಿಂಗೆ ಡೊಂಕ ಪಂಕ ಇಲ್ಲ. ನೀವು ಬೆನಾರಸ್ ಯೂನಿವರ್ಸಿಟಿಗೆ ಹೋದರೆ ಆ ಕಾಲದಲ್ಲಿ ಮಾಡಿರೋದು ಹೀಗೀಗೆಲ್ಲ ಸುತ್ತು ಬಳಸಿನ ಹಾದಿಗಳಿದೆ, ಎಲ್ಲ ಕಟ್ ಅಂಡ್ ಕ್ಲಿಯರ್.
ಹೌದು,
ಆಮೇಲೆ ಎಲ್ಲೆಲ್ಲಿ ಏನೇನು ಬೇಕು ತೋಟಗಾರಿಕೆ ಇಲಾಖೆಯವ್ರಿಗೂ ಕೊಟ್ಟಿದ್ದಾರೆ. ಎಲ್ಲ ರೀತಿಯಾದಂಥ ಜ್ಞಾನದ ವಿಷಯಗಳಿಗೂ ಅದಕ್ಕೂ ಅವಕಾಶ ಮಾಡಿಕೊಟ್ಟಿದ್ದಾರೆ.
ನಿಜ. ಹೌದು, ರೇಷ್ಮೆದು ಇದ್ರದ್ದಿದೆ.
ಕ್ಯಾಂಪಸ್ ಅಂದರೆ ಹೀಗಿರಬೇಕು, ಅಷ್ಟು ಚೆನ್ನಾಗಿ ಅದನ್ನು ತಂದಿದ್ದಾರೆ.
ಎಕ್ಸಾಕ್ಟ್ಲಿ.
ಇದು ನಮ್ಮ ಮೈಸೂರಿನ ಹೆಮ್ಮೆ.